ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ೨೦೨೪-೨೦೨೫ನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ನಂದಿನಿ ಭವನದಲ್ಲಿ ಏರ್ಪಡಿಸಿದರು. ಸಂಘದ ಉಪಾಧ್ಯಕ್ಷರಾದ ಬಿಜಿ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಇಂದು ನಡೆಯಿತು. ಸಭೆಯಲ್ಲಿ ಹಲವಾರು ಚರ್ಚೆಗಳನ್ನು ಮಾಡಲಾಯಿತು. ಶ್ರೀ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ೯೦ ಹಸುಗಳಿಗೆ ವಿಮೆಯನ್ನು ಉಚಿತವಾಗಿ ನೀಡಲಾಯಿತು. ಒಂದು ಹಸುಗೆ ೯೫೮ ರೂಪಾಯಿ ಆಗುತ್ತೆ, ಅದು ಉಚಿತವಾಗಿ ನೀಡಿದರು. ಶ್ರೀ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಬಿಎನ್ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಮತ್ತು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರು ಬಿಜಿ ಮಂಜುನಾಥ್ ರವರು ಸಭೆಯಲ್ಲಿ ೯೦ ಹಸುಗಳಿಗೆ ವಿಮೆಯನ್ನು ಉಚಿತವಾಗಿ ನೀಡಲಾಯಿತು. ಒಂದು ಹಸುಗೆ ೯೫೮ ರೂಪಾಯಿ ಆಗುತ್ತೆ, ಅದು ಉಚಿತವಾಗಿ ನೀಡಿ ಮಾತನಾಡಿದ ಅವರು, ನಾನು ಮೊದಲೇ ಮಾತು ಕೊಟ್ಟಿದ್ದೆ, ನಿಮ್ಮ ಹಸುಗಳಿಗೆ ನಮ್ಮ ಶ್ರೀ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಸಂಘದಿಂದ ಉಚಿತವಾಗಿ ವಿಮೆಯನ್ನು ಮಾಡಿಸಿ ಕೊಡುತ್ತೇನೆ ಎಂದು. ಅದೇ ಮಾತನ್ನು ಇವತ್ತು ನಡೆದುಕೊಂಡಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಬ್ಸಿಡಿ ಬರುವ ಸಂಘ ಅಂದ್ರೆ ನಮ್ಮ ಕೈವಾರ ಸಂಘ ಎಂದರು. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಮಾಜಿ ನಿರ್ದೇಶಕರಾದ ವೈಬಿ ಅಶ್ವಥ್ ನಾರಾಯಣ್ರವರು ಮಾತನಾಡಿದರು. ಸಭೆಯಲ್ಲಿ ಉಪ ವ್ಯವಸ್ಥಾಪಕರಾದ ಡಿಎಂ ಮಹೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಂಟಿ ನಿರ್ದೇಶಕರು ನಂದಿನಿ ವೀರ್ಯಾಣು ಕೇಂದ್ರ ಹೆಸರಘಟ್ಟದ ಡಾ ಎಲ್ ರಾಘವೇಂದ್ರ, ಚಿಂತಾಮಣಿ ಉಪ ವ್ಯವಸ್ಥಾಪಕರಾದ ಡಾ ಡಿಎಂ ಮಹೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿಗಳು ಗುಲಾಬ್ ಜಾನ್, ಕೈವಾರ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ರಾಜೇಶ್ ಎಸ್, ಮಾಜಿ ಕಾರ್ಯದರ್ಶಿ ಎ ಕೃಷ್ಣಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಾಲಕೃಷ್ಣ ಕೆಎಸ್, ಸಂಘದ ನಿರ್ದೇಶಕರುಗಳಾದ ತಮ್ಮೇಗೌಡ, ಪುಟ್ಟರಾಜ, ಬಿಎನ್ ನಾರಾಯಣಸ್ವಾಮಿ, ಶಿವಾನಂದ, ರವೀಂದ್ರ BM, B Nanjundagowda, G Vishwanath, Venkataswamy, Gayatri, Muniratnamma, ಹಾಲು ಪರೀಕ್ಷಕರಾದ ಶ್ರೀನಿವಾಸಪ್ಪ, ಸಹಾಯಕರಾದ ವೆಂಕಟೇಶ್ ಎಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರಾದ ಬಿ.ಎನ್. ನಾರಾಯಣಸ್ವಾಮಿ ಅಧ್ಯಕ್ಷರು ಮತ್ತು ಮಂಜುನಾಥ್ ಪಿಜಿ ಟ್ರಸ್ಟ್ನ ಕಾರ್ಯದರ್ಶಿಯವರು. ಇವರು ನಮ್ಮ ರೈತರಿಗೆ ಉಚಿತವಾಗಿ ರಾಸುಗಳ ವಿಮೆಯನ್ನು ನೀಡುತ್ತಿದ್ದಾರೆ. ಉಚಿತವಾಗಿ ನೀಡುತ್ತಿದ್ದಾರೆ ರಾಜಶೇಖರ್ ನಾರಾಯಣ ಸ್ವಾಮಿ.